ಕೆಲವ್ರಿಗೆ ಕ್ರೋನಿಕ್ ತಲೆನೋವು ಇರುತ್ತೆ. ಅದನ್ನು ಕಡಿಮೆ ಮಾಡ್ಕೊಬೇಕು ಅಂದ್ಬಿಟ್ಟು ತುಂಬಾನೇ ರೆಮಿಡೀಸ್ನ ಫಾಲೋ ಮಾಡ್ತಾ ಇರ್ತಾರೆ. ಆದರೂ ಸಹ ತಲೆನೋವು ಕಡಿಮೆ ಆಗಿರಲ್ಲ. ಅಂಥವ್ರು ಈಗ ನಾನು ಹೇಳೋ ರೆಮಿಡಿನ ನೀವು ಫಾಲೋ ಮಾಡಿ, ತುಂಬ ಬೇಗನೆ ನಿಮಗೆ ರಿಲೀಫ್ ಸಿಗುತ್ತೆ. ಅದು ಏನು ಅಂದರೆ, ಅದಕ್ಕೂ ಆ ರೆಮಿಡಿ ತಿಳ್ಕೊಳಕ್ಕೂ ಮುಂಚೆ ಈ ತಲೆನೋವು ಯಾಕೆ ಬರುತ್ತೆ ಅಂತ ಅದನ್ನು ನಾವು ಫಸ್ಟು ನೋಡೋಣ. ನಮ್ಮ ದೇಹದಲ್ಲಿ ಯಾವುದೋ ಒಂದು ಭಾಗದಲ್ಲಿ ಸಮಸ್ಯೆ ಇದ್ದರೂ ಸಹ ತಲೆನೋವು ರೂಪದಲ್ಲಿ ನಮಗೆ ತೋರಿಸ್ತಾ ಇರುತ್ತೆ. ಹಾಗೆಯೇ ನಮ್ಮ ದೇಹದಲ್ಲಿ ಕೆಮಿಕಲ್ ವೇಸ್ಟ್ ಏನಾದ್ರು ಹೆಚ್ಚಾದರೂ ಸಹ ತಲೆನೋವು ರೂಪದಲ್ಲಿ ಕಾಣಿಸ್ಕೊಳ್ಳುತ್ತೆ. BP ಹೆಚ್ಚಾದರೂ, ಸ್ಟ್ರೆಸ್ ಲೆವೆಲ್, ಗ್ಯಾಸ್ ಹೆಚ್ಚಾದರೂ ಸಹ ನಮಗೆ ತಲೆನೋವು ರೂಪದಲ್ಲೇ ನಮಗೆ ತೋರಿಸ್ತಾ ಹೋಗುತ್ತೆ. ಇಂಥವ್ರು ಏನು ಮಾಡಬೇಕು ಅಂದರೆ, ಮೊದಲಿಗೆ ನೀವು ಒಂದು ಬಕೆಟ್ ತಗೊಳ್ಳಿ, ಅದಕ್ಕೆ ತಣ್ಣೀರನ್ನು ಹಾಕಿ, ಆಮೇಲೆ ಆ ತಣ್ಣೀರಿನಲ್ಲಿ ನಿಮ್ಮ ಕಾಲನ್ನು ಇಟ್ಟು ಒಂದು 15 ನಿಮಿಷ ಪ್ರಶಾಂತವಾಗಿ ಕೂತ್ಕೊಳ್ಳಿ. ಈ ಥರ ಕೂತ್ಕೊಳ್ಳೋದ್ರಿಂದ 50% ಅಷ್ಟು ತಲೆನೋವು ತುಂಬ ಬೇಗನೆ ಕಡಿಮೆ ಆಗಿದೆ ಅಂತ ಅನಿಸುತ್ತೆ.